ಎಲ್ಲರಿಗೂ ನಮಸ್ಕಾರ. ಇದು ಒಂದು ಸ್ವಯಂ ವಿರಚಿತ ಭಾವಗೀತೆ. ಪ್ರತಿಯೊಂದು ಬಾಂಧವ್ಯದಲ್ಲಿ, ಸಂಬಂಧಗಳಲ್ಲಿ ಪರಿಶುದ್ಧ ಪ್ರೀತಿ ಪ್ರೇಮ ಅತ್ಯಂತ ಮುಖ್ಯ. ಅದಕ್ಕೆ ಆ ಶುದ್ಧ ಭಾವವನ್ನು ನಾವು ಹೊಂದಿದ ನಮ್ಮ ಹೃದಯದಲ್ಲಿ, ಮನದಲ್ಲಿ ಮೂಡಿದಾಗ ಪ್ರತಿಯೊಂದಕ್ಕೂ ಅದರದೇ ಆದಂಥ ಒಂದು ಪರಿಶುದ್ಧ ಪಾವಿತ್ರ್ಯತೆ ಇರುತ್ತೆ. ಅಂತಹ ಒಂದು ಭಾವ, ಅದು ಪಿತೃಭಾವ ಇರ್ಬೋದು, ಮಾತೃಭಾವ ಇರ್ಬೋದು, ಸುತಭಾವ ಇರ್ಬೋದು, ಭ್ರಾತೃಭಾವ ಇರ್ಬೋದು, ಭಕ್ತಿಭಾವ ಇರ್ಬೋದು, ಸ್ನೇಹಭಾವ ಇರ್ಬೋದು. ಯಾವುದೇ ಪ್ರತಿಯೊಂದು ಭಾವಗಳಿಗೂ ಕೂಡ ಪ್ರೇಮ ಪ್ರೀತಿಗಳೇ ಆಧಾರ. ಅಂತಹ ಒಂದು ಪ್ರೇಮ ಪ್ರೀತಿಯನ್ನು ಭಾವದ ಮಳೆ ಸುರಿಸಿ ಎಲ್ಲರಲ್ಲೂ ಕೂಡ ಮನವನ್ನು ತಂಪಾಗಿಸಲಿ ಎಂಬ ಹಾರೈಕೆಯೇ ಈ ಭಾವಗೀತೆಯ ಭಾವಾರ್ಥ. ಮಳೆಯೇ ಸುರಿದು ಬಾ, ಮಳೆಯೇ ಸುರಿದು ಬಾ, ಭಾವದ ಮಳೆಯೇ ಸುರಿದು ಬಾ, ಮಳೆಯೇ ಸುರಿದು ಬಾ, ಭಾವದ ಮಳೆಯೇ ಸುರಿದು ಬಾ. ಮನದ ಕೊಳೆಯನ್ನು ತೊಳೆದು ಪ್ರೇಮ ಗಂಗೆಯ ಹರಿಸು ಬಾ, ಮನದ ಕೊಳೆಯನ್ನು ತೊಳೆದು ಪ್ರೇಮ ಗಂಗೆಯ ಹರಿಸು ಬಾ. ಕೊಳೆಯ ತೊಳೆದು ಹೊಳೆದು ಬಾ, ಹೊಳೆದು ಸುರಿದು ಹರಿದು ಬಾ, ಮಳೆಯೇ ಸುರಿದು ಬಾ, ಭಾವದ ಮಳೆಯೇ ಸುರಿದು ಬಾ. ಹೃದಯವ ಹದವಾಗಿಸಿ ಮನವ ತೋಯಿಸಿ ತಂಪಾಗಿಸಿ, ಹೃದಯವ ಹದವಾಗಿಸಿ ಮನವ ತೋಯಿಸಿ ತಂಪಾಗಿಸಿ, ಚಿಗುರಿಸಿ ಹಸಿರಿಸಿ ಬೆಳೆಸಿ ಸೊಂಪಾಗಿಸಿ, ಚಿಗುರಿಸಿ ಹಸಿರಿಸಿ ಬೆಳೆಸಿ ಸೊಂಪಾಗಿಸಿ, ಮಳೆಯೇ ಸುರಿದು ಬಾ, ಭಾವದ ಹೊಳೆಯನು ನೀ ಹರಿಸು ಬಾ, ಮಳೆಯೇ.
ಸುರಿದು ಬಾ, ಭಾವದ ಮಳೆಯ ಹೊಳೆಯನು ನೀ ಹರಿಸು ಬಾ. ಮಳೆ ಇರಲಿ ಚಳಿ ಇರಲಿ, ಬಿಸಿಲು ಉರಿದು ಕಾದಿರಲಿ, ಆ ಮಳೆ ಇರಲಿ ಚಳಿ ಇರಲಿ, ಬಿಸಿಲುರಿದು ಕಾದಿರಲಿ, ಮನಕ್ಕೆ ಪ್ರೀತಿಯ ಮಳೆ ಹನಿಸಿ ತಣಿಸು ಬಾ, ಮನಕ್ಕೆ ಪ್ರೀತಿಯ ಮಳೆ ಹನಿಸಿ ತಣಿಸು ಬಾ, ಮಳೆಯೇ ಸುರಿದು ಬಾ, ಭಾವದ ಹೊಳೆಯನು ನೀ ಹರಿಸು ಬಾ, ಮಳೆಯೇ ಸುರಿದು ಬಾ, ಭಾವದ ಹೊಳೆಯನು ನೀ ಹರಿಸು ಬಾ. ಪ್ರೇಮಕ್ಕಾಗಿ ತ್ಯಾಗವೋ, ತ್ಯಾಗಕ್ಕಾಗಿ ಪ್ರೇಮವೋ, ಪ್ರೇಮಕ್ಕಾಗಿ ತ್ಯಾಗವೋ, ತ್ಯಾಗಕ್ಕಾಗಿ ಪ್ರೇಮವೋ, ಭಾವದ ಮಳೆ ಸುರಿಸಿ ಬಾ, ಪ್ರೀತಿಯ ಹೊಳೆ ಹರಿಸಿ ಬಾ, ಭಾವದ ಮಳೆ ಸುರಿಸಿ ಬಾ, ಪ್ರೀತಿಯ ಹೊಳೆ ನೀ ಹರಿಸಿ ಬಾ, ನೀ ತಿಳಿಸು ಬಾ, ನೀ ತಿಳಿಸು ಬಾ, ಮಳೆಯೇ ನೀ ಸುರಿದು ಬಾ, ಮಳೆಯೇ ನೀ ಸುರಿದು ಬಾ, ಭಾವದ ಹೊಳೆ ಹರಿಸು ಬಾ, ಮಳೆಯೇ ನೀ ಸುರಿದು ಬಾ, ಭಾವದ ಮಳೆಯೇ ಸುರಿದು ಬಾ, ಮಳೆಯೇ ಸುರಿದು ಬಾ, ಭಾವದ ಭಾವದ ಮಳೆಯೇ ಸುರಿದು ಬಾ, ಮಳೆಯೇ ಸುರಿದು ಬಾ, ಭಾವದ ಮಳೆಯೇ ನೀ ಸುರಿದು ಬಾ, ಭಾವದ ಮಳೆಯೇ ನೀ ಸುರಿದು ಬಾ. ಧನ್ಯವಾದ.